ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಎಲ್ರಿಗೂ. ಇವತ್ತಿನ ವಿಡಿಯೋ ತುಂಬ ಸ್ಪೆಷಲ್ ಆಗಿದೆ ಅಂತ ಹೇಳ್ಬೋದು. ಏಕೆಂತಂದರೆ ನಾನು ಯಾವುದೇ ರೀತಿ ಪೋರ್ಟ್ರು ಅಂಕಲ್ ಡೆಲಿವರಿ ಯಾವುದು ಮಾಡ್ತಾ ಇಲ್ಲ, ಮತ್ತು ಲೋಕಲ್ ಡ್ಯೂಟಿಗಳನ್ನ ಮಾಡ್ತಾ ಇಲ್ಲ. ಹೊರಗಡೆ ಲಾಂಗ್ ಟ್ರಿಪ್ ಹೋಗ್ತಾ ಇದ್ದೀನಿ. ಲಾಂಗ್ ಟ್ರಿಪ್ ಅಂತಂದರೆ ಅದೇ ಮೈಸೂರಿಗೆ ಒಂದು ಸಲ ಹೋಗಿದ್ದೆ, ಸೇಮ್ ಅದೇ ಕಸ್ಟಮರ್ದು. JC ರೋಡಿಂದ ಪಿಕಪ್ ಹೇಳಿದ್ದಾರೆ. ಇವಾಗ RR ನಗರ ಹತ್ರ ಹೋಗ್ತಾ ಇದ್ದೀನಿ. ಲೊಕೇಶನ್ ಎಲ್ಲ ಕಳಿಸಿದ್ದಾರೆ, ಹೋಗ್ತಾ ಇದ್ದೀನಿ. ಅಲ್ಲಿ ಪಿಕಪ್ ಮಾಡಿಕೊಂಡು ಏನು ಐಟಮ್ ಇದೆ ಏನು ಎತ್ತ ಅಂತ ಗೊತ್ತಿಲ್ಲ, ನೋಡಬೇಕು. ಬನ್ನಿ ಅಲ್ಲಿ ಹೋಗಿ ನೋಡೋಣ ಫಸ್ಟು. ನೋಡಿ, JC road ಹತ್ರ ಬಂದು ನೋಡಿ ಇಲ್ಲೊಂದು ಗಲ್ಲಿ ಇದೆ, ಆಗ ಒಳಗಡೆ ಹೋಗಿ ನೋಡಲ್ಲ ಒಂದು ಆಟೋ ಲೋಡ್ ಆಗ್ತಾಯಿದೆಯಲ್ಲ, ಅಲ್ಲಿ ಲೋಡ್ ಮಾಡ್ಕೊಂಡು ಬಂದೆ. ನೋಡಿ ಎಲ್ಲಿ ಐಟಮ್ ಅಂತ ನೀವು ಕೇಳ್ಬೋದು. ನೋಡಿ ಇಷ್ಟೇ ಇರೋದು, ಲೆಂತ್ ಇದೆ. ಅವರು ಏನೋ ಯಾರಾದರೂ ಹಿಡಿದ್ರೆ ಬಿಲ್ ಹಾಕ್ಸ್ಕೊಳ್ಳಿ, ನಾನು ಕೊಡ್ತೀನಿ ಅಂತ ಹೇಳಿದ್ದಾರೆ. 12-13 ಅಡಿ ಏನೋ ಇದೆ. ಫ್ರಂಟು ಜಾಸ್ತಿ ಬಿಟ್ಕೊಂಡಿಲ್ಲ, ಓಕೆನಾ, ವೆಯ್ಟ್ಲೆಸ್ಸು. ಇವಾಗ ಲೋಡೆಲ್ಲ ಆಗಿದೆ. ಅಲ್ಲಿ ಮತ್ತೆ ಇನ್ನೊಂದು ಐಟಮ್ ಇತ್ತು ನೋಡಿ, ಅದು ಇಲ್ಲೇನೆ. ಇಲ್ಲೊಂದು ನೋಡಿ, ಅಲ್ಲಿ ಗ್ಲಾಸು ಫ್ಯಾಕ್ಟ್ರಿ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಇಟ್ಟಿದ್ದಾರೆ ನೋಡಿ ಗ್ಲಾಸು ಆಚೆ ಕಡೆ. ಅಲ್ಲಿ ಆ ಫ್ಯಾಕ್ಟ್ರಿಯಿಂದ ಗ್ಲಾಸ್ ಏನೋ ಇತ್ತಂತೆ, ಅವರು ಇವತ್ತು ಕ್ಲೋಸ್ ಮಾಡಿದ್ದಾರೆ, ಓಪನ್ ಮಾಡಿಲ್ಲ. ಮತ್ತು ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡ್ತಾಳಂತೆ. ಹಂಗಾಗಿ ಅಷ್ಟೇ ಐಟಮು ಆಯಿತು, ನೀವು ಹೊರಡಿ ಅಂತ ಹೇಳಿದ್ದಾರೆ. ಇವಾಗ ಮೈಸೂರಿಗೆ ಹೋಗಬೇಕು. ಎಷ್ಟು ದೂರ ಇದೆ ಗೊತ್ತಾ ಇಲ್ಲಿಂದ? ನೋಡಿ, ಇನ್ಫೋಸಿಸ್ ಲಿಮಿಟೆಡ್ ಮೈಸೂರು, 147 ಕಿಲೋಮೀಟ್ರು, 147 ಕಿಲೋಮೀಟ್ರು. ಏನು ಇಷ್ಟು ಐಟಮ್ ತೊಗೊಂಡು ಹೋಗೋಕ್ಕೆ ನನಗೆ ಒಂಥರ ಆಗ್ತಾಯಿದೆ. JC road load ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಇವಾಗ ಮೈಸೂರು ರೋಡಲ್ಲಿ. ಇನ್ನೇನು ಸ್ಯಾಟಲೈಟ್ ಹತ್ರ ಹೋಗ್ತಾ ಇದ್ದೀನಿ ಅಂದ್ಕೊಳ್ಳಿ. ಇವಾಗ ಟೈಮ್ ಬಂದು ಕರೆಕ್ಟಾಗಿ 11:22, 11:30 ಅಂದ್ಕೊಳ್ಳಿ. ಟಿಫನ್ ಮಾಡಿಲ್ಲ. ಇವ್ರು ಬೆಳಗ್ಗೆ ಅರ್ಜೆಂಟ್ ಮಾಡಿದ್ರು. ಅರ್ಜೆಂಟ್ ಅಂತಂದರೆ ನಾನು ಬೆಳಗ್ಗೆ ಪೋರ್ಟ್ರಲ್ಲಿ ಡ್ಯೂಟಿ ಆನ್ ಮಾಡ್ಕೊಂಡಿದ್ದೆ. ಬೆಳಗ್ಗೆ 7, 7:30 ಏನೋ ಒಂದು ಮಾಗಡಿಗೆ ಬಂತು. ಬಂದ ತಕ್ಷಣ ಎತ್ಕೊಂಡು ಪಿಕಪ್ ಪಾಯಿಂಟ್ ಹೋದೆ. ಅಷ್ಟರಲ್ಲಿ ಇವ್ರು ಫೋನ್ ಮಾಡಿದ್ರು, ಸರ್ ಮೈಸೂರಿಗೆ ಒಂದು ಬಾಡಿಗೆ ಇದೆ, ಅರ್ಜೆಂಟ್ ಬನ್ನಿ ಅಂತ. ಹಂಗಾಗಿ ನಾನು ಆ ಕಸ್ಟಮರ್ ಪಾಯಿಂಟ್ ಹತ್ರ ಹೋಗ್ಬಿಟ್ಟಿದ್ದೆ. ಆ ಕಸ್ಟಮರ್ಗೆ ರಿಕ್ವೆಸ್ಟ್ ಮಾಡ್ಕೊಂಡು, ಸರ್ ಈ ಥರ ಏನೋ ಎಮರ್ಜೆನ್ಸಿ ಇದೆ, ಕ್ಯಾನ್ಸಲ್ ಮಾಡೋಕ್ಕಾಗುತ್ತಾ ಅಂತಂದೆ. ಸರಿ ಸರ್ ಎಮರ್ಜೆನ್ಸಿ ಅಂತ ಇದ್ದೀರಲ್ಲ ಅಂತೇಳಿ ಕ್ಯಾನ್ಸಲ್ ಮಾಡಿದ್ರು. ಅದು ಆರ್ಡ್ರ್ ಕ್ಯಾನ್ಸಲ್ ಮಾಡಿಸಿ ಇಲ್ಲಿ ಬಂದು ಲೋಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ 11:30 ಆಗಿದೆ ಅಂದ್ಕೊಳ್ಳಿ. ಟಿಫನ್ ಮಾಡಿಲ್ಲ, ಟಿಫನ್ ಮಾಡಿಕೊಂಡು ಹೋಗ್ತೀನಿ. ಏನಿಲ್ಲ, ಖಾಲಿ ಗಾಡಿ ಅದೇ ಹೇಳದ್ನಲ್ಲ, ತೋರ್ಸದ್ನಲ್ಲ, ಅದೊಂದು ಸ್ವಲ್ಪ ಚಾನಲ್ ಇದ್ದಾವೆ, ಅದನ್ನ ನೀಟಾಗಿ ಪ್ಯಾಕ್ ಮಾಡಿಸ್ಕೊಂಡು ಪ್ಲಾಸ್ಟಿಕ್ಕಲ್ಲಿ ಮಳೆ ಬಿದ್ರೂ ಏನೂ ಹಾಕ್ಬಾರ್ದು, ಆ ಥರ ಮೇಲೆ ಹಾಕಿ ಕಟ್ಬಿಟ್ಟಿದ್ದೀನಿ. ಅವ್ರಿಗೆ ಹೇಳ್ದೆ ಯಾವುದೋ ಒಂದು ಮತ್ತು ಪ್ಲೈವುಡು ಮತ್ತು ಗ್ಲಾಸ್ ಏನೋ ಇತ್ತಂತೆ, ಅಲ್ಲಿ ಫ್ಯಾಕ್ಟ್ರಿ ಹತ್ರ ವೆಯ್ಟ್ ಮಾಡಿದೆ, ಅವರು ಓಪನ್ ಮಾಡಿಲ್ಲ ಇವತ್ತು. ಸರಿ ಸರ್ ಆಯಿತು, ಇನ್ನೇನು ಮಾಡೋಕ್ಕಾಗಲ್ಲ, ಮೈಸೂರಿಗೆ ಹಂಗೆ ಡೈರೆಕ್ಟಾಗಿ ಹೊರಡಿ, ಅದು ಐಟಮ್ ನಾನು ಮೈಸೂರಲ್ಲಿ ಲೋಕಲಲ್ಲಿ ಎಲ್ಲಾದರೂ ತೊಗೊತೀನಿ ಅಂತ ಹೇಳಿದ್ರು. ಸರಿ ಸರ್ ಆಯಿತು ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ನೋಡೋಣ ಎಷ್ಟು ಗಂಟೆಗೆ ಡ್ರಾಪ್ ಆಗುತ್ತೆ. ಸ್ಕ್ಯಾನರ್ ಇದೆಯಾ?
445 ಮಾಡಿ.
445?
JC ರೋಡಲ್ಲಿ ಲೋಡ್ ಮಾಡ್ಕೊಂಡು ಹಂಗೆ ಬರ್ತಾ ಮನೆಗೆ ಹೋಗಿ ಟಿಫನ್ ಮಾಡ್ಕೊಂಡು ಇವಾಗ ಓಡ್ತಾ ಇದ್ದೀನಿ. ಇವಾಗ ಕರೆಕ್ಟಾಗಿ ಟೈಮ್ 12 ಗಂಟೆ 18 ನಿಮಿಷ ಆಗಿದೆ. ಇವತ್ತು ವೆದರ್ ಸಡನ್ನಾಗಿ ಚೇಂಜ್ ಆಗಿಬಿಟ್ಟಿದೆ, ನೋಡ್ತಾ ಇರ್ಬೋದು. ಸಣ್ಣದಾಗಿ ಮಳೆ ಬೇರೆ ಬರ್ತಾ ಇದೆ. ರೀಚಿಂಗ್ ಟೈಮು 2 ಗಂಟೆ 15 ನಿಮಿಷಕ್ಕೆ ರೀಚಿಂಗ್ ಟೈಮ್ ತೋರಿಸ್ತಾ ಇದೆ. ಏನು ಅರ್ಜೆಂಟ್ ಏನಿಲ್ಲ, ಕಸ್ಟಮರ್ ಕಾರಲ್ಲಿ ಹೋಗ್ತಾ ಇದ್ದಾರೆ. ಆರಾಮಾಗಿ ಬನ್ನಿ ಸರ್ ಅಂತ ಹೇಳ್ಬಿಟ್ಟು ಅವ್ರು ಹೊರಟ್ರು. ನಾನು ಆರಾಮಾಗಿ ಹೋಗ್ತೀನಿ. ಏನು ಖಾಲಿ ಗಾಡಿ, ಏನು ಲೋಡ್ ಏನಿಲ್ಲ. ಏನು ಅಮ್ಮಮ್ಮ ಅಂತಂದರೆ ಒಂದು 5-6 kg ಇರ್ಬೋದು ಅಷ್ಟೇ ಅದು. ಎಷ್ಟು ಗಂಟೆಗೆ ಹೋಗ್ತೀನಿ ನೋಡೋಣ. ನೈಸ್ ರೋಡ್ ಜಂಕ್ಷನ್ ಹತ್ರ ಫುಲ್ ಜಾಮ್ ಆಗಿದೆ ನೋಡಿ, ನೋಡ್ತಾ ಇರ್ಬೋದು. ಭಾನುವಾರ ಅಲ್ವಾ, ಹಂಗಾಗಿ ವೆಹಿಕಲ್ಗಳು ಜಾಸ್ತಿ ಇರೋದ್ರಿಂದ ನಾರ್ಮಲಾಗಿ ಸಾಟರ್ಡೆ ಸಂಡೇ ಜಾಮ್ ಇದ್ದೇ ಇರುತ್ತೆ. ಅಂದರೆ ಸಿಟಿ ಒಳಗಡೆ ಕಡಿಮೆ ಇರುತ್ತೆ, ಈ ಥರ ಔಟ್ಸ್ಕರ್ಟ್ಸ್ ಇದೆಯಲ್ಲ ಆ ಕಡೆ ಜಾಮ್ ಇರುತ್ತೆ ಅಷ್ಟೇ. ಕೊನೆಗೂ ಆ ಟ್ರಾಫಿಕ್ಕಿಂದ ಸರ್ವಿಸ್ ರೋಡಿಗೆ ಜಾಯ್ನ್ ಆಗಿದ್ದೀನಿ. ಕಂಚೆಪಾಳ್ಯ ಸರ್ವಿಸ್ ರೋಡ್ ಎಂಟ್ರೆನ್ಸ್ ಹತ್ರ ಇವಾಗ ಹೋಗ್ತಾ ಇದ್ದೀನಿ. ಸೀದಾ ಇವಾಗ ಮೈಸೂರು ನಾನ್ ಸ್ಟಾಪ್ ಹೋಗ್ತೀನಿ. ಖಾಲಿ ಗಾಡಿಗೂ ಅದಕ್ಕೂ ಆರಾಮಾಗಿ ಹೋಗ್ತಾ ಇದೆ, ಏನು ರಿಸ್ಕೇ ಇಲ್ಲ. ಈ ಮಳೆ ಮಾತ್ರ ನಿಲ್ತಾನೆ ಇಲ್ಲ, ಬರ್ತಾನೆ ಇದೆ. ಜೋರಾಗಿ ಬಂದರೆ ಏನೋ ಒಂಥರ ಸಣ್ಣಾಗಿ ಬರ್ತಾ ಇದೆ. ವೈಫರ್ ಹಾಕಿದ್ರೆ ವೈಫರ್ಗೂ ಸಾಕಾಗಲ್ಲ ನೀರು. ವೆದರ್ ಮಾತ್ರ ಸಖತ್ ಸೈಕ್ ಆಗಿದೆ ನೋಡಿ, ಯಾವ ಥರ ಆಗಿದೆ ಅಂತ ವೆದರು. ಸಡನ್ನಾಗಿ ಚೇಂಜ್ ಆಯಿತು. ನಿನ್ನೆ ಈ ಥರ ಇರಲಿಲ್ಲ, ಇವತ್ತು ಸಡನ್ನಾಗಿ ಚೇಂಜ್ ಆಗಿದೆ. ಈ ಮಳೆ ಒಂಥರ ತುಂತುರು ಮಳೆ ಇದು ನೋಡಿ. ಮುಂದೆ ಸ್ಟ್ರೈಟ್ ಹೋಗ್ಬೋದು. ಸ್ಟ್ರೈಟ್ ಹೋದರೆ ಚನ್ನಪಟ್ಟಣ ಡೆಡ್ ಎಂಡ್ ಆಗುತ್ತೆ ಸರ್ವಿಸ್ ರೋಡು, ಅಲ್ಲಿ ಕನೆಕ್ಷನ್ ಇಲ್ಲ. ಮತ್ತೆ ಅಲ್ಲಿ ಲೆಫ್ಟ್ ಎತ್ಕೊಂಡು ಬರಬೇಕು ಒಳಗಡೆ, ಅದು ರೋಡ್ ಚೆನ್ನಾಗಿಲ್ಲ. ಯಾರೇ ಬಂದ್ರೂ ನನ್ನ ಸಜೆಷನ್ ಇಲ್ಲೇ ಲೆಫ್ಟ್ ಹೋದರೆ ಒಳ್ಳೇದು. ರಾಮನಗರ ಚನ್ನಪಟ್ಟಣ ಮೇಲೆ ಹೋದರೆ ತುಂಬ ಒಳ್ಳೇದು. ಯಾಕೆಂದರೆ ರೋಡ್ ಚೆನ್ನಾಗಿದೆ, ಡಿವಿಯೇಷನ್ ಎಲ್ಲೂ ಸಿಗಲ್ಲ, ಒಂದೇ ರೋಡ್ ಸಿಗುತ್ತೆ. ಸ್ಟ್ರೈಟ್ ಹೋದರೆ ನಿಮಗೆ ಮತ್ತೆ ಡಿವಿಯೇಷನ್ ತೊಗೊಂಡು ಚನ್ನಪಟ್ಟಣ ಕಡೆನೇ ಬರಬೇಕಾಗುತ್ತೆ. ರಾಮನಗರ ಆದಮೇಲೆ ಮಳೆ ಸ್ವಲ್ಪ ಜೋರಾಗಿ ಬರ್ತಾ ಇದೆ. ಹೋಗ್ತಾ ಹೋಗ್ತಾ ಸ್ವಲ್ಪ ಜಾಸ್ತಿ ಮಳೆ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಏಕೆಂದರೆ ಮೈಸೂರು ಕಡೆ ಜಾಸ್ತಿ ಮಳೆ ಬರೋ ಥರ ಕಾಣಿಸ್ತಾ ಇದೆ. ನೋಡಬೇಕು ಯಾವ ಥರ ಇದೆ ಸಿಚುವೇಶನ್ ಗೊತ್ತಿಲ್ಲ. ನೋಡ್ತಾ ಇರ್ಬೋದು, ಮದ್ದೂರ್ ಹತ್ರ ಹೋಗ್ತಾ ಇದ್ದೀನಿ. ಮಳೆ ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಇನ್ನ ಒಂದು 63 ಕಿಲೋಮೀಟರ್ ತೋರಿಸ್ತಾ ಇದೆ ಡ್ರಾಪು.
ನೋಡಿ, ಇದೇ ಲೆಫ್ಟಲ್ಲಿ Maddur bus stop. Maddur bus stop ನೋಡಿ ಇದೆ. ಬಸ್ ಸ್ಟಾಪ್ ಪಾಸ್ ಮಾಡಿ ಹೋಗ್ತಾ ಇದ್ದೀನಿ. ಐಟಮ್ ನೋಡಿದ್ರೆ ಖಾಲಿ ಇದೆ, ಬಟ್ ಏನಪ್ಪ ಅಂತಂದರೆ ಲೆಂತ್ ಇದೆಯಲ್ಲ ಅದೊಂದೇ. ಯಾರಾದರೂ ಪೊಲೀಸ್ ಹಿಡಿದ್ರೆ ಪಕ್ಕ 500 ರೂಪಾಯಿ ಫಿಕ್ಸು. ಬಟ್ ಹೇಳಿದಾರೆ ಕಸ್ಟಮರು, ಹಿಡಿದ್ರೆ ಬಿಲ್ ಹಾಕ್ಸ್ಕೊಂಡು ಹೋಗ್ಬನ್ನಿ ಅಂತ. ಇದುವರೆಗೂ ಯಾರೂ ಕೈ ಹಾಕಿಲ್ಲ. ಕೈ ಹಾಕಿಲ್ಲ ಅಂತಂದರೆ ಮಳೆ ಬರ್ತಾ ಇದೆಯಲ್ಲ, ಹಂಗಾಗಿ ಯಾರೂ ಇಲ್ಲ ರೋಡಲ್ಲಿ. ಬಟ್ ಆದರೆ ಅದೊಂದು ಐಟಮ್ಗೆ ಫೈನ್ ಕಟ್ಟಿದ್ರೆ ಏನೋ ಒಂಥರ ಬೇಜಾರು. ಯಾಕೆಂದರೆ ಖಾಲಿ ಗಾಡಿ ಏನೂ ಇಲ್ಲ ಐಟಮು, ಒಂದು 5-6 kg weight ಅಷ್ಟೇ. ಬಟ್ ಲೆಂತ್ ಇದೆಯಲ್ಲ ಅಂತ ಹೇಳಿ ಕಟ್ಟಬೇಕು. ಏನು ಮಾಡೋಕ್ಕಾಗಲ್ಲ, ರೂಲ್ಸು ರೂಲ್ಸೇ. ಸ್ವಲ್ಪ ನಿದ್ದೆ ಬಂದಂಗೆ ಆಗ್ತಾಯಿತ್ತು, ಹಂಗಾಗಿ ಸ್ವಲ್ಪ ನಿಲ್ಲಿಸ್ದೆ ಸೈಡ್ಗೆ. ನಿಲ್ಲಿಸ್ಬಿಟ್ಟು ಒಂದು 5-10 ನಿಮಿಷ ವಾಕ್ ಮಾಡ್ಕೊಂಡು ಹೋಗೋಣ ಅಂತ. ನೋಡಿ ಐಟಮ್ ತೋರಿಸ್ತೀನಿ ಬನ್ನಿ. ನೋಡಿ ಇದು ಒಂದೇ ಇರೋದು, ಫ್ರಂಟಲ್ಲಿ ಜಾಸ್ತಿ ಬಿಟ್ಟಿಲ್ಲ. ನೋಡಿ ಕೆಳಗಡೆ ಕಾಟನ್ ಕೊಟ್ಟಿದ್ದೀನಿ ಪ್ಯಾಕಿಂಗು, ಡ್ಯಾಮೇಜ್ ಆಗಬಾರ್ದು ಅಂತೇಳಿ. ನೋಡಿ ಬ್ಯಾಕ್ ಸೈಡು ಆಚೆ ಇಷ್ಟು ಬಂದಿದೆ, ಒಂದು 4 ಅಡಿ 4.5 ಅಡಿ ಬಂದಿರ್ಬೋದು. ಬನ್ನಿ ಹೋಗೋಣ ಇವಾಗ. ಆಯ್ತು, ಇನ್ನೊಂದು 50 ಕಿಲೋಮೀಟ್ರ್ ಇರ್ಬೋದು ಅಷ್ಟೇ, ಇನ್ನೊಂದು ಅವರ್ ಅನ್ಕೊತೀನಿ. ಹೋಗಿ ಡ್ರಾಪ್ ಮಾಡೋಣ. ನೋಡ್ತಾ ಇರ್ಬೋದು ಮಂಡ್ಯ ಎಂಟ್ರ್ ಆಗ್ತಾ ಇದೀನಿ. ಎಂಟ್ರೆನ್ಸ್ ಆರ್ಚ್ ಇದೆಯಲ್ಲ, ಆರ್ಚ್ ಹತ್ರ ಹೋಗ್ತಾ ಇದೀನಿ ಇವಾಗ. ಈ ಗಾಡಿಗಳು ಒಬ್ಬನೇ ಓಡಿಸ್ಬೇಕಂತಂದ್ರೆ ಸಖತ್ ಬೋರ್ ಆಗುತ್ತೆ, ಮತ್ತೆ ನಿದ್ರೆ ಬಂದಂಗೆ ಆಗ್ತಾ ಇರುತ್ತೆ ಮಂಕು. ಯಾರಾದ್ರೂ ಜೊತೆಲಿದ್ರೆ ಮಾತಾಡ್ಕೊಂಡು ಹೋಗ್ಬೋದು. ಏನ್ ಮಾಡಕ್ಕಾಗಲ್ಲ, ಹೋಗ್ತಾ ಇದೀನಿ ನಿಲ್ಲಿಸ್ಕೊಂಡು ನಿಲ್ಲಿಸ್ಕೊಂಡು. ಇನ್ನೆಷ್ಟು, ಇನ್ನೊಂದು 45 ಕಿಲೋಮೀಟರ್ ಅಷ್ಟೇ ಇರೋದು. ಇನ್ನೊಂದು ಅವರ್ ಅನ್ಕೊಳ್ಳಿ ಹೋಗಿ ಡ್ರಾಪ್ ಆಗುತ್ತೆ. ಲಾಸ್ಟ್ ಟೈಮ್ ಹೋಗಿದ್ನಲ್ಲ ಅಲ್ಲಿಗೇನೆ ಡ್ರಾಪ್ ಇದು. ಲಾಸ್ಟ್ ಟೈಮ್ ಹೋದಾಗ ನಮ್ಮ ಫ್ರೆಂಡ್ ಮೀಟ್ ಆಗೋಣ ಅಂತ ನೋಡಿದೆ, ಅವ್ರು ಇರಲಿಲ್ಲ. ನೋಡೋಣ ಇವತ್ತೇನಾದರೂ ಸಿಗ್ತಾರಾ, ಸಿಕ್ಕಿದ್ರೆ ಮಾತಾಡಿಸ್ಕೊಂಡು ಒಂದು ಕಾಫಿ ಟೀ ಏನಾದರೂ ಜೊತೆಲಿ ಮಾತಾಡ್ಕೊಂಡು ಬರ್ಬೋದು ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ. ನೋಡಿ ಮಂಡ್ಯ ಬಿಟ್ಟ ಮೇಲೆ ಫುಲ್ ವೆದರ್ ಎಲ್ಲ ಕ್ಲಿಯರ್ ಆಗಿದೆ. ನೋಡ್ತಾ ಇರ್ಬೋದು ನೋಡಿ ಎಷ್ಟು ಚೆನ್ನಾಗಿದೆ ಇವಾಗ ವೆದರು.
ನೋಡಿ, ಇಲ್ಲಿ ಆಲೆ ಗದ್ದೆ ಕುಯ್ದು ಮತ್ತೆ ಎರಡನೇ ಬೆಳೆ ಗದ್ದೆ ರೆಡಿ ಮಾಡ್ತಾ ಇದ್ದಾರೆ. ಜಸ್ಟ್ ಕಸ್ಟಮರ್ ಇವಾಗ ಫೋನ್ ಮಾಡಿದ್ರು, ಸರ್ ಎಲ್ಲಿ ಬರ್ತಾ ಇದ್ದೀರ ಅಂತ. ಸರ್ ಇನ್ನೊಂದು ಅರ್ಧ ಗಂಟೆ ಬರ್ತೀನಿ ಸರ್, ಇನ್ನೊಂದು 25 ಕಿಲೋಮೀಟ್ರ್ ಇದೆ ಅಂತ ಹೇಳಿದ್ದೀನಿ. ಅವ್ರು ಆಲ್ರೆಡಿ ಹೋಗಿದ್ದಾರೆ, ಕಾರಲ್ಲಿ ಹೋದ್ರು ಅವರು. ನಮ್ಮ ಗಾಡಿ ಗೊತ್ತಲ್ಲ, 55 60, 55 60ರಲ್ಲಿ ಹೋಗುತ್ತೆ ಅಷ್ಟೇ ಗಾಡಿಗಳು ನಮ್ಮದು. ಕಾರೆಲ್ಲ 120 140ರಲ್ಲಿ ಹೋಗಿರ್ತಾರೆ. ಇನ್ನೇ ನಾನು ಇನ್ನೊಂದು ಅರ್ಧ ಗಂಟೆಲಿ ಹೋಗ್ತೀನಿ. ಮುಂದೆ ಶ್ರೀರಂಗಪಟ್ಟಣ ಆದಮೇಲೆ ರೈಟ್ ಎತ್ಕೊಂಡು ಪಾಲಳ್ಳಿ ಪಂಪ್ ಹೌಸ್ ಇದೆಯಲ್ಲ, ಆ ರೋಡಲ್ಲಿ ಹೋಗ್ಬೇಕು. ಅಲ್ಲಿಂದ ಸ್ವಲ್ಪ ರೋಡು ಚೆನ್ನಾಗಿರಲ್ಲ, ನೋಡೋಣ. ನೋಡಿ, ಇವಾಗ ಶ್ರೀರಂಗಪಟ್ಟಣ ರೈಟ್ ತೊಗೊಂಡು ಹೋಗ್ತಾ ಇದ್ದೀನಿ. KRS road. ಈ ರೋಡು ಸ್ಟ್ರೈಟು ಹಿಂಗೆ ಹೋದರೆ ಹುಣಸೂರು ರೋಡ್ಗೂ ಜಾಯ್ನ್ ಆಗುತ್ತೆ, ಮತ್ತು KRSಗೂ ಹೋಗ್ಬೋದು. ಇವಾಗ ನಾವು ಅಲ್ಲೊಂದು ಸರ್ಕಲ್ ಬರುತ್ತೆ, ಪಾಲಳ್ಳಿ ಆದಮೇಲೆ ಒಂದು ಸರ್ಕಲ್ ಬರುತ್ತೆ, ಅಲ್ಲಿಂದ ಲೆಫ್ಟ್ ತೊಗೊಂಡು ಹೋಗ್ಬೇಕು. ಹೋದರೆ ಮತ್ತೆ ಡೈರೆಕ್ಟಾಗಿ ಹೆಬ್ಬಾಳ ಇಂಡಸ್ಟ್ರಿಯಲ್ ಏರಿಯಾಕ್ಕೆ ಹೋಗುತ್ತೆ. ಜಸ್ಟ್ ಇನ್ನೊಂದು 20 ನಿಮಿಷ ತೋರಿಸ್ತಾ ಇದೆ ಅಷ್ಟೇ. 10 ಕಿಲೋಮೀಟ್ರ್ ಇದೆ, 20 ನಿಮಿಷ ತೋರಿಸ್ತಾ ಇದೆ. ಹೋಗಿ ಡ್ರಾಪ್ ಮಾಡೋಣ ಅರ್ಜೆಂಟ್ ಅಂತ ಇವಾಗ ಫೋನ್ ಮಾಡ್ತಾ ಇದ್ದಾರೆ.
ಎಲ್ಲಿ ವೀರೇಶ್ ಅವ್ರ ಶ್ರೀನಿವಾಸ್ ಅವರಲ್ಲಿ ಈಗ ಯಾರನ್ನು ಕಳಿಸ್ಬೇಕೀಗ?
ಅಷ್ಟೇ ಅಣ್ಣ, ಮೇಲೆ ಐತಲ್ಲ ಅದರಿಂದ ಅಷ್ಟೇ ಅಷ್ಟೇ.
ಇದೊಂದು ಬಾಕ್ಸ್ ಒಂದಾ?
ಇಲ್ಲ, ಒಳಗಡೆ ಏನಿಲ್ಲ, ಅದು ಒಂದೇ ಬಾಕ್ಸು ಚಾನಲ್ಲು. ಇಳಿಸಿದ್ದಾಯಿತು. ಇದೇ ಆಫೀಸ್ ಒಳಗಡೆ ಎತ್ತಿ ಇಟ್ಟಿದ್ದೀನಿ ನಾನೇ. ಆಯಿತು ಅಂತ ಹೇಳಿ ಎಲ್ಲ ಫೋನ್ ಮಾಡಿ ಕನ್ಫರ್ಮ್ ಮಾಡ್ಕೊಂಡಿದ್ದೀನಿ, ಸರ್ ಒಳಗಡೆ ಇಟ್ಟಿದ್ದೀನಿ ಐಟಮ್ ಅಂತ. ಸರಿ ಸರ್ ಆಯಿತು ಅಂತ ಹೇಳಿದರೆ ನಮ್ಮ ಫ್ರೆಂಡು ಒಂದು ನಿಮಿಷ ಫೋನ್ ಮಾಡ್ತಾಯಿದ್ದಾರೆ. ಹಲೋ,
ಕೇಳ್ದನಾ?
ಏ ಮಾತಾಡಿದ್ದೀನಿ.
ಹಾ.
ಹೌದಾ, ಸರಿ ಆಯಿತು, ಅನ್ಲೋಡ್ ಆಯಿತಾ ಅಂತಂದರು.
ಹಾ.
ಆಯಿತು, ಅಮೌಂಟು ಸರ್, ಅಮೌಂಟು ಹೆಂಗೆ ಸರ್ ಅಂತಂದೆ.
ಹ್ಮ್.
ಆಯಿತು ಸರ್, ನಾನು ಇವಾಗ ಮಾಡಿಕೊಡ್ತೀನಿ, ನಿಮ್ದು ಅದು ಯಾವ್ದು ನಂಬರ್ ಇದೆ ವಾಟ್ಸಪ್ ಮಾಡಿ ಅಂತಂದರು.
ಹ್ಮ್.
ಸರಿ ಸರ್ ಕಳಿಸ್ತೀನಿ ನಂಬರು ಅಂತಂದೆ.
ಹ್ಮ್, ಮಾಡು.
ಹಾಂ ಸರಿ, ನಾನು ಅದಕ್ಕೆ ನಿನಗೆ ಕೇಳಿದ್ದು.
ಇಲ್ಲ, ನೀನೇ ಹಾಕ್ಕೊ ಸುಮ್ನೆ.
ಹಾಂ ಸರಿ ಆಯಿತು. ಇದು ನಮ್ಮ ಫ್ರೆಂಡ್ ಕಡೆಯಿಂದ ಅಲ್ವಾ ಬಂದಿದ್ದು, ಹಂಗಾಗಿ ಅವ್ರ ಹತ್ರನೇ ಮಾತಾಡಿದೆ. ಅದಕ್ಕೆ ಅವರು ಇಲ್ಲ ಹೇಳಿದ್ದೀನಿ ಡೈರೆಕ್ಟಾಗಿ ನೀನೇ ಮಾತಾಡಿಕೊಂಡು ಅದೇನಿದೆ ಅಮೌಂಟು ಹಾಕಿಸ್ಕೊ ಅಂತಂದರು. ಹಾಗಾಗಿ ಅವ್ರ ಕಸ್ಟಮರ್ ಹತ್ರ ಮಾತಾಡಿ ಹೇಳಿದ್ದೀನಿ, ಇಲ್ಲೇ ಅನ್ಲೋಡ್ ಆಯಿತು, ಅಮೌಂಟೆಲ್ಲ ಹಾಕ್ತೀನಿ ಅಂತ ಹೇಳಿದ್ದಾರೆ. ಸರಿ, ಇವಾಗ ಫಸ್ಟು ಆಚೆಗೆ ಹೊರಡೋಣ, ಸೆಕ್ಯೂರಿಟಿ ಅವ್ರು ವೆಯ್ಟ್ ಮಾಡ್ತಾಯಿದ್ದಾರೆ, ಅನ್ಲೋಡ್ ಆದಮೇಲೆ ನಿಂತ್ಕೊಳ್ಳೋಂಗಿಲ್ಲ ಹೋಗಿ ಅಂತ.
ನೋಡಿ, ಇದೇ ಕಂಪ್ನಿಗೆ ಇಳಿಸಿದ್ದಾಯ್ತು ಐಟಮು. ಓಕೆನಾ, ಇಳಿಸ್ಬಿಟ್ಟು ಆಚೆ ಬಂದಿದ್ದೀನಿ. ಇಲ್ಲೇ ಪಕ್ಕದಲ್ಲೇ ನಮ್ಮ ಫ್ರೆಂಡ್ ಇದ್ದಾರೆ, ಅವ್ರು ಇದ್ದಾರೋ ಏನೋ ಗೊತ್ತಿಲ್ಲ. ಫೋನ್ ಮಾಡ್ಕೊಂಡು ಅವ್ರಿದ್ರೆ ಒಂದು 5 ನಿಮಿಷ ಹಂಗೆ ಮಾತಾಡಿಸ್ಕೊಂಡು ಹೋಗೋಣಂತೆ. ಅದನ್ನು ಡ್ರಾಪ್ ಮಾಡಿ ಇಲ್ಲೇ ಪಕ್ಕದಲ್ಲೇ ನೋಡಿ, ಇದು ಗೊತ್ತಿರ್ಬೋದು ನಿಮಗೆ ದೇವಸ್ಥಾನ. ಓಕೆನಾ, ಇದು ಬಂದು ಚುಂಚನಗಿರಿ ಮಠ, ಇದು ಮೇಯ್ನ್ ಮಠ ಮೈಸೂರಲ್ಲಿ. ಇಲ್ಲೇ ನಮ್ಮ ಸ್ನೇಹಿತರಿರೋದು. ಮಾತಾಡಿಸ್ಕೊಂಡು ಆಲ್ಮೋಸ್ಟು 1 ಅವರ್ ಮೇಲೆ ಆಯಿತು ಇಲ್ಲೇ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ವು. ಮತ್ತು ಅವರು ಸ್ವಾಮೀಜಿಯವ್ರು ಬಂದರು ಅಂತೇಳಿ ಅಲ್ಲಿಗೆ ಹೋದರು, ಸ್ವಲ್ಪ ಬ್ಯುಸಿಯಾಗಿದ್ದಾರೆ. ಹಾಗಾಗಿ ಅವ್ರಿಗಿನ್ನೂ ಹೇಳಿಲ್ಲ, ಅವ್ರಿಗೆ ಯಾಕೆ ಡಿಸ್ಟರ್ಬ್ ಮಾಡೋದು ಅಂಥೇಳಿ ಊಟದ ವ್ಯವಸ್ಥೆ ಎಲ್ಲ ಮಾಡಿಸಿದ್ರು, ಮುಗಿಸ್ಕೊಂಡು ಬಂದಿದ್ದೀನಿ. ಅವ್ರಿಗೆ ಹೇಳ್ದೆ ಹೋಗ್ಬೇಕಲ್ಲ ಅಂತ ಒಂದು ಯೋಚನೆ ಮಾಡ್ತಾಯಿದ್ದೀನಿ. ಬಟ್ ಅವ್ರಿಗೆ ಫೋನ್ ಮಾಡೋಣ ಅಂದರೆ ನೋಡಿ, ಅಲ್ಲಿ ಮಠ, ಮೇಯ್ನ್ ಮಠ ಅದೇನೇ ಆಫೀಸು, ಅಲ್ಲಿ ಸ್ವಾಮೀಜಿಯವ್ರ ಹತ್ರ ಇದ್ದಾರೆ. ಇವಾಗ ಅವ್ರು ಫೋನ್ ಮಾಡಿದ್ರೆ ಡಿಸ್ಟರ್ಬ್ ಆಗುತ್ತೆ. ಇವಾಗ ಹೇಳ್ದೆ ಹಂಗೆ ಹೋದರೆ ಅವ್ರಿಗೆ ಬೇಜಾರಾಗುತ್ತೆ. ಯೋಚನೆ ಮಾಡ್ತಾಯಿದ್ದೀನಿ ಏನು ಮಾಡೋದು ಅಂತ. ಶ್ರೀ ಆದಿ ಚುಂಚನಗಿರಿ ಮಹಾಸಂಸ್ಥಾನ ಮಠ, ಹೆಬ್ಬಾಳು, ಮೈಸೂರು. ಇದು ಲಕ್ಷ್ಮೀಕಾಂತ ದೇವಸ್ಥಾನ ಅಂಥೇಳಿ. ಅವರೇ ಫೋನ್ ಮಾಡ್ತಾ ಇದ್ದಾರೆ. ಹಲೋ ಶಿವ, ಹೇಳು.
ಹಲೋ ಹಲೋ, ಊಟ
ಹೊರಟೆ ನಾನು, ಲೇಟ್ ಆಗೋಯ್ತು, ಬರಲಿಲ್ವಲ್ಲ.
ಸ್ವಾಮೀಜಿ ಹತ್ರಕ್ಕೆ ಹೋಗಿದೆ.
ಅದೇ ಗೊತ್ತಾಯ್ತು ಸ್ವಾಮೀಜಿ ಬಂದಿರ್ತಾರೆ, ಯಾಕೆ ಡಿಸ್ಟರ್ಬ್ ಮಾಡೋದು ಅಂತ ಹಂಗೂ ಒಂದ್ಸಲ ಫೋನ್ ಮಾಡಿದೆ.
ಹಾಂ ಹಾಂ ಹಾಂ, ಸರಿ
ಅದಕ್ಕೆ ನಾನು ದೂರ ಹೋಗ್ಬೇಕಲ್ಲ ಅಂದ್ಬಿಟ್ಟೆ.
ಸರಿ ಸರಿ ಬಿಡು, ಆಯ್ತು ಆಯ್ತು.
ಹಾಂ ಸರಿ, ಸಿಗೋಣ ಬಿಡು, ಆಯ್ತು ಇನ್ನೊಂದ್ಸಲ.
ಹಾಂ ಹಾಂ, ಸರಿ ಆಯ್ತು.
ಹಾಂ ಓಕೆ, ಬಾಯ್. ನೋಡಿ, ಇವಾಗ ನಮ್ಮ ಫ್ರೆಂಡೇ ಫೋನ್ ಮಾಡಿದರು. ಆ್ಯಕ್ಚುಲಿ ಅವ್ರ ಹತ್ರನೇ ಹೋಗಿದ್ದೆ. ಹೋದ್ಮೇಲೆ ಮಾತಾಡಿಕೊಂಡು ಅವರು ಊಟ, ಕಾಫಿ, ಟೀ ಎಲ್ಲ ಅರೇಂಜ್ ಮಾಡಿದ್ರು. ಎಲ್ಲ ಮಾತಾಡ್ಕೊಂಡು ಆರಾಮಾಗಿ ಕೂತ್ಕೊಂಡಿದ್ವು. ಸಡನ್ನಾಗಿ ಅವ್ರು ಸ್ವಾಮೀಜಿ ಏನೋ ಕರೆದ್ರು ಅಂತೇಳಿ ಅಲ್ಲಿಗೆ ಹೋದರು. ಅಲ್ಲಿಗೆ ಹೋದ್ಮೇಲೆ ವೆಯ್ಟ್ ಮಾಡಿದೆ, ಒಂದು ಹಾಫ್ ಆನ್ ಅವರ್ ಬರ್ತಾರೇನೋ ಅಂತೇಳಿ, ಬಂದಿಲ್ಲ. ಇವಾಗೆಲ್ಲ ಆಯಿತು, ಹೊರಡ್ತಾ ಇದ್ದೀನಿ. ಟೈಮ್ ಬಂದು 6 ಗಂಟೆ ಆಯಿತು. ಎಷ್ಟು ಗಂಟೆ ಆಗುತ್ತೋ ಗೊತ್ತಿಲ್ಲ. ಹೋಗ್ತೀನಿ ನಿಧಾನಕ್ಕೆ, ಖಾಲಿ ಗಾಡಿ, ಏನು ಅರ್ಜೆಂಟ್ ಇಲ್ಲ. ಹೋಗ್ತಾ ಇರೋಣ, ನೋಡೋಣ ಎಷ್ಟು ಗಂಟೆಗೆ ಹೋಗ್ತೀನಿ. ಶ್ರೀರಂಗಪಟ್ಟಣ ಹತ್ರ ಹೋಗ್ತಾ ಇದ್ದೀನಿ, ನೋಡೋಣ. ಟೈಮ್ ಇವಾಗ 6:30 ಅಂದ್ಕೊಳ್ಳಿ, 6:24 ಟೈಮು. ನಿಧಾನಕ್ಕೆ ಹೋಗೋಣ, ಒಂದು 10 ಗಂಟೆ ಆಗುತ್ತೆ ಅಂದ್ಕೊಂಡಿದ್ದೀನಿ, ತೊಂದರೆ ಇಲ್ಲ. ನಾನ್ ಸ್ಟಾಪ್ ಎಲ್ಲೂ ನಿಲ್ಲಿಸಿಲ್ಲ. ಮೈಸೂರಲ್ಲಿ ಹತ್ತದವನು ಒಂದು ಕಾಫಿ ಟೀಗೂ ಕೂಡ ನಿಲ್ಲಿಸಿಲ್ಲ. ಯಾಕೆಂದರೆ ಅಲ್ಲೇ ಎಲ್ಲ ನಮ್ಮ ಫ್ರೆಂಡ್ ಇದ್ರಲ್ಲ, ಅಲ್ಲೇ ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ಒಂದೂವರೆ ಅವರ್ ರೆಸ್ಟ್ ಮಾಡಿಕೊಂಡು ಅಲ್ಲೇ ಎತ್ತಿದ್ದು ಗಾಡಿನ, ಎಲ್ಲೂ ನಿಲ್ಲಿಸಿಲ್ಲ. ಓಕೆನಾ, ಅಲ್ಲಿ ಸುಮಾರು 6 ಗಂಟೆಗೆ ಏನೋ ಬಿಟ್ಟಿದ್ದು. 6 ಗಂಟೆಗೆ ಬಿಟ್ಟು ಇವಾಗ ನೋಡಿ 9:30.
6 ಗಂಟೆಗೆ ಬಿಟ್ಟಿದ್ದು ಅಲ್ಲಿ ಹೆಬ್ಬಾಳು, ಇವಾಗ 9:30 ಆಗಿದೆ. ಅಂದರೆ 3.5 ಅವರ್ ತೊಗೊಂಡಿದ್ದೆ ಟೈಮು. ನಾನು ಸ್ಲೋ ಆಗಿ ಬಂದೆ ಆರಾಮಾಗಿ. ಆದರೂ ಕೊನೆಗೂ ಇವಾಗ ಅಂಚೆಪಳ್ಳಿ ರೀಚ್ ಆಗಿದ್ದೀನಿ. ಇನ್ನೊಂದು 10 ನಿಮಿಷ ಹೋಗ್ತೀನಿ ಮನೆಗೆ. ಈ ಟ್ರಿಪ್ನ ಮಾಹಿತಿ ಬಂದು 4,500 ಬಾಡಿಗೆ, ಅದರಲ್ಲಿ 900 ರೂಪಾಯಿ ಡೀಸೆಲ್ ತೊಗೊಂಡಿದ್ದೆ. ಅದು ಬಿಟ್ಟು ಬೇರೆ ಇನ್ನೇನು ಮಾಹಿತಿ ಅಂತಂದರೆ, ಕಿಲೋಮೀಟ್ರು ಅಪ್ ಆ್ಯಂಡ್ ಡೌನು 300 kilometre ಗಾಡಿ ಓಡಿದೆ. ಈ ಟ್ರಿಪ್ನ ಮಾಹಿತಿ ಇಷ್ಟಾಗಿರುತ್ತೆ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. Okay, bye bye, see you, take care.